ಪ್ರಪ್ರಥಮ ಬಾರಿಗೆ ರಾಜ್ಯ ಮಹಾನಗರ ಪಾಲಿಕೆ ವತಿಯಿಂದ ಇವತ್ತು ಸರ್ಕಾರದ ಕಣ್ತೆರೆಸೋ ಕೆಲಸ ಮಾಡಿದ್ವಿ ಅಂತ ಹೇಳಕ್ಕೆ ಇಚ್ಛೆ ಪಡ್ತೇವೆ. ಹಾಗಾಗಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಹಲವಾರು ಬೇಡಿಕೆಗಳಲ್ಲಿ ಪ್ರಮುಖ ಬೇಡಿಕೆ ವೃಂದ ಮತ್ತು ನೇಮಕಾತಿ ನಿಯಮಾವಳಿ ತಿದ್ದುಪಡಿ. ಕಳೆದ 13-14 ವರ್ಷಗಳಿಂದ ವೃಂದ ಮತ್ತು ನೇಮಕಾತಿ ನಿಯಮಾವಳಿ ತಿದ್ದುಪಡಿಯಾಗಿಲ್ಲ. ಎರಡನೇದಾಗಿ ಏನು ರಾಜ್ಯ ಸರ್ಕಾರಿ ನೌಕರರಿಗೆ ಏಳನೇ ವೇತನ ಜಾರಿ ಮಾಡಿದ್ರು, ಕೆಲವೊಂದು ಮಹಾನಗರ ಪಾಲಿಕೆಗೆ ಆರ್ಥಿಕ ಇಲಾಖೆಯಿಂದ ಅನುದಾನ ಕೊಡೋದ್ರಲ್ಲಿ ಲೋಪ ಆಗಿದೆ. ಮತ್ತು ಮೂರನೇದು, ವಿವಿಧ ವೃಂದದ ಮುಂಬಡ್ತಿಗಳಾಗಿಲ್ಲ. ಆರೋಗ್ಯ ಸಂಜೀವಿನಿ ಏನು ರಾಜ್ಯ ಸರ್ಕಾರಿ ನೌಕರರಿಗೆ ಜಾರಿ ಮಾಡಿದರೆ ಆರೋಗ್ಯ ಸಂಜೀವಿನಿ ಸೌಲಭ್ಯವನ್ನು ಅನುಷ್ಠಾನಗೊಳಿಸಬೇಕು. ಈ ರೀತಿ ಹಲವಾರು ಬೇಡಿಕೆಗಳನ್ನ ಇವತ್ತು ಇಟ್ಟಿದ್ದೀವಿ. ಬಹುಶಃ ಪೌರಾಡಳಿತ ಇಲಾಖೆಯಿಂದ ನಿರ್ದೇಶಕರು ಕೆಲವೇ ಹೊತ್ತಿಗೆ ಈ ವೇದಿಕೆಗೆ ಬರಲಿದ್ದಾರೆ. ಅವರ ಒಂದು ನಿಲುವು ಏನಂತ ನೋಡಿಕೊಂಡು ಒಂದು ದಿನ ಇವತ್ತೇನಾದ್ರೂ ನಮಗೆ ಸಕಾರಾತ್ಮಕವಾಗಿ ಸ್ಪಂದನೆ ಸಿಕ್ಕಿಲ್ಲ ಅಂದ್ರೆ ಕರ್ನಾಟಕ ರಾಜ್ಯದ 10 ಮಹಾನಗರ ಪಾಲಿಕೆಗಳು ನಾಳೆಯಿಂದ ಎಲ್ಲ ಮಹಾನಗರ ಪಾಲಿಕೆಯಲ್ಲಿ ದೊಡ್ಡ ಮಟ್ಟಕ್ಕೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಹೋರಾಟ ಮಾಡಬೇಕು ಅಂತ ಸಮಸ್ತ ಪದಾಧಿಕಾರಿಗಳಲ್ಲಿ ನಾನು ಮನವಿ ಮಾಡ್ಕೊಳ್ತೇನೆ. ಕರ್ನಾಟಕ ರಾಜ್ಯ ಮಹಾನಗರ ಪಾಲಿಕೆ ನೌಕರರ ಸಂಘಗಳ ಪರಿಷತ್ತು ಮತ್ತು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಅಧಿಕಾರಿ ಮತ್ತು ನೌಕರರ ಕ್ಷೇಮಾಭಿವೃದ್ಧಿ ಸಂಘ ಏಕಕಾಲದಲ್ಲಿ ವಿವಿಧ ಬೇಡಿಕೆಗಳನ್ನ ಈಡೇರಿಸಲು ಆಗ್ರಹಿಸಿ ಹಲವಾರು ವರ್ಷಗಳಿಂದ ಹಲವಾರು ಮನವಿ ಪತ್ರಗಳನ್ನು ಕೊಟ್ಟಿದ್ದರೂ ಸಹ ಇದುವರೆಗೂ ಯಾವುದೇ ರೀತಿ ನಮಗೆ ಸಕಾರಾತ್ಮಕವಾಗಿ ಸ್ಪಂದಿಸದೇ ಇದ್ದರಿಂದ ಮತ್ತು ನಾವು ಮನವಿಗಳು ಕೊಟ್ಟರು ಮಧ್ಯ ಯಾರೂ ಪ್ರವೇಶ ಮಾಡಿರಲಿಲ್ಲ.
ಮುಷ್ಕರ ಆರಂಭ
ಇವತ್ತು ನಾವು ಪ್ರತಿಭಟನೆ ಮಾಡಿ ನಾವು ಹೋರಾಟ ಮಾಡ್ಕೊಳ್ಳೋದಕ್ಕೆ ಇದಕ್ಕೆ ನೇರ ಸರ್ಕಾರನೇ ಹೊಣೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀವಿ. ಹಾಗಾಗಿ ಇವತ್ತಿನಿಂದ ನಮ್ಮ ಹೋರಾಟಕ್ಕೆ ಜಯ ಸಿಕ್ಕೋವರೆಗೂ, ನಮಗೆ ನ್ಯಾಯ ಸಿಗೋವರೆಗೂ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಮತ್ತು 10 ಮಹಾನಗರ ಪಾಲಿಕೆ ಎಲ್ಲ ಕೆಲಸ ಕಾರ್ಯಗಳು ಬಂದಾಗಿರುತ್ತೆ ಸರ್. ಸ್ಥಗಿತ ಕೆಲಸ ಕಾರ್ಯಗಳು ಸ್ಥಗಿತ ಆಗುತ್ತೆ. ಈಗಾಗಲೇ ಹಲವಾರು ಮಹಾನಗರ ಪಾಲಿಕೆಗಳಿಂದ 10 ಮಹಾನಗರ ಪಾಲಿಕೆಯಿಂದ ಬರ್ತಾ ಇದ್ದಾರೆ. ಇನ್ನೊಂದು ಅರ್ಧ ಗಂಟೆಯಲ್ಲಿ ಸಂಪೂರ್ಣವಾಗಿ ಏನು ಇದೊಂದು FreedomPark ಇದೆ, ಎಲ್ಲ ನೌಕರು, ಅಧಿಕಾರಿ ನೌಕರು ಭಾಗವಹಿಸ್ತಾರೆ
ಎಲ್ಲಿವರೆಗೂ ಈ ಒಂದು ಮುಷ್ಕರ ನಡೆಯುತ್ತೆ ಮತ್ತೆ ಎಷ್ಟು ಪಾಲಿಕೆಗಳಿಂದ ಎಷ್ಟು ಸಾವಿರ ಜನ ಮತ್ತೆ ಬೆಂಗಳೂರು ಪಾಲಿಕೆಯಿಂದ ಎಷ್ಟು ಸಾವಿರ ಜನ ಈ ಪ್ರತಿಭಟನೆಯಲ್ಲಿ?
ಸರ್. ಬೆಂಗಳೂರು ಮಹಾನಗರ ಪಾಲಿಕೆಯಿಂದ 4-5 ಸಾವಿರ ಜನ ಬರ್ತಾರೆ ಸರ್.
ಓಕೆ ಸರ್,
ಕರ್ನಾಟಕ ರಾಜ್ಯ ಮಹಾನಗರ ಪಾಲಿಕೆಗಳ ವ್ಯಾಪ್ತಿಯಲ್ಲಿ ಏನು ಆಯುಕ್ತರ ಕಚೇರಿ ಇದೆ, ಆಯುಕ್ತರ ಕಚೇರಿಗಳಲ್ಲಿ ಎಲ್ಲ ಅಧಿಕಾರಿ ನೌಕರು ಅಲ್ಲಲ್ಲೇ ಮಾಡ್ತಾರೆ.
ಅಲ್ಲಲ್ಲೇ ಮಾಡ್ತಾರಾ ಸರ್?
ಮೇಲಾಗಿ ಒಂದೊಂದು ಮಹಾನಗರ ಪಾಲಿಕೆಯಿಂದ 5 ಬಸ್ಸು 10 ಬಸ್ ಆ ಥರ ಬಂದಿದ್ದಾರೆ. ಅವರು ಎಲ್ಲ 10 ಮಹಾನಗರ ಪಾಲಿಕೆಯಿಂದ ಅವರೊಂದು 5,000 ಜನ ಸೇರೋ ಒಂದು ನಿರೀಕ್ಷೆ ಇದೆ ಸರ್. ಇಲ್ಲಿ
ಅಹೋರಾತ್ರಿನ ಸರ್ ಇಲ್ಲ ಸಂಜೆವರೆಗೂ ಮತ್ತೆ ಬೆಳಗ್ಗೆ ಕಂಟಿನ್ಯೂ
ಸಂಜೆ ಇಲ್ಲ ಅಹೋರಾತ್ರಿ ಮಾಡಲ್ಲ ಸರ್, ಸಂಜೆವರೆಗೂ ಮಾಡ್ತೀವಿ. ತಿರ್ಗಾ ನಾಳೆ ಮುಂದುವರಿಸ್ತೀವಿ ಇದನ್ನು
ಸರ್? ಏನೆಲ್ಲ ಕೆಲಸ ಕಾರ್ಯಗಳು ಸ್ಥಗಿತವಾಗತ್ತೆ ಸರ್ ಈ ಮುಷ್ಕರದಿಂದ?
ಸರ್. ಪ್ರಮುಖವಾಗಿ ಸ್ವಚ್ಛತೆ, ಎರಡನೇದು ಕಂದಾಯ ಇಲಾಖೆ ಕೆಲಸ ಕಾರ್ಯಗಳು, ಮೂರನೇದು ಶಾಲಾ ಕಾಲೇಜು, ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಇರೋ ಶಾಲಾ ಕಾಲೇಜು, ಮತ್ತು ಹೆರಿಗೆ ಆಸ್ಪತ್ರೆ ಹೊರತುಪಡಿಸಿ ಮತ್ತು ರುದ್ರಭೂಮಿ ಕೆಲಸ ಕಾರ್ಯಗಳು ಹೊರತುಪಡಿಸಿ ಎಲ್ಲ ಮೂಲಭೂತ ಸೌಕರ್ಯ ಕೊಡೋ ನಾಗರಿಕರಿಗೆ ಎಲ್ಲ ಕೆಲಸ ಕಾರ್ಯಗಳು ಇವತ್ತಿಂದ ಬಂದು ಸರ್.
ನಿಮ್ಮ ಹೆಸರು, ನಿಮ್ಮ ಡೆಸಿಗ್ನೇಷನ್?
ನನ್ನ ಹೆಸರು ಎ ಅಮೃತರಾಜು, ಕರ್ನಾಟಕ ರಾಜ್ಯ ಮಹಾನಗರ ಪಾಲಿಕೆ ನೌಕರ ಸಂಘದ ರಾಜ್ಯಾಧ್ಯಕ್ಷರು ಮತ್ತು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಅಧಿಕಾರಿ ಮತ್ತು ನೌಕರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರು.